ತಾವೇನು ಮಾಡ್ಬೋದು ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ದಯಮಾಡಿ ಕರೆ ಮಾಡಲಿಕ್ಕೆ ಹೋಗಬೇಡಿ. ಸೊ ತಾವುಗಳು ಮೆಸೇಜನ್ನು ಮಾಡೋದ್ರಿಂದ ನಾನು ಏನು ಮಾಡ್ತೀನಿ ಅಂತಂದರೆ ಈ ಬುಕ್ಲೆಟ್ನ ಪಿ ಡಿ ಎಫ್ ಕಾಪಿಯನ್ನು ನಾನು ನಿಮಗೆ ಶೇರನ್ನು ಮಾಡ್ತೀನಿ. ಸೊ ನೋಡುವ ಈ ಬುಕ್ಲೆಟ್ ಹೇಗಿದೆ ಅಂತ, ತುಂಬಾ ಯೂಸ್ ಆಗಿದೆ. ಸೊ ತಾವೇನು ಮಾಡ್ಬೋದು ಅಂತಂದರೆ ನೋಡ್ಬೋದು. ಸೊ ಮೊದಲಿಗೆ ಇಲ್ಲಿ ಶಾಲೆ ಹೆಸರನ್ನು ಹಾಕಿ ಕೊಡ್ತೀವಿ. ನಿಮ್ಮ ಶಾಲೆ ಹೆಸರು, ತಾಲೂಕು ಮತ್ತು ಜಿಲ್ಲೆ, ಸಿ ಸಿ ಆಧಾರಿತ ಚಟುವಟಿಕೆಗಳು, ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಜಸ್ಟ್ ಆ ಹುಡುಗ ಛಾತ್ರಕ ನಾಮ ಬರಿಬೇಕು, ಹಾಜರಿ ಸಂಖ್ಯೆ ಬರಿಬೇಕು. ಸೊ ತರಗತಿ ಹತ್ತಿದೆ, ವಿಷಯ ತೃತೀಯ ಭಾಷಾ ಹಿಂದಿ, ಶಿಕ್ಷಕರ ಹೆಸರನ್ನು ಇಲ್ಲಿ ಏನು ಮಾಡ್ತೀವಿ, ಎಡಿಟ್ ಮಾಡಿ ಕೊಡ್ತೀವಿ. ಇನ್ನು ನೆಕ್ಸ್ಟ್ ನೋಡಿ, ಸೊ ಫಸ್ಟ್ ಇರ್ತಕ್ಕಂಥದ್ದು ಆಕಲನ್, ಅಂದರೆ ಮೌಲ್ಯಮಾಪನದ ವಿಧ, ಪ್ರಥಮ ರಚನಾತ್ಮಕ ಆಕಲನ್, ಮೊದಲ ಎಫ್ ಎ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಗತಿವಿಧಿ ಚಟುವಟಿಕೆ ಒಂದು, ಗತಿವಿಧಿ ಕನಾಮ್. ಸೊ ಮೊದಲ ಚಟುವಟಿಕೆ ಲಿಂಗ ವಚನ ವಿಲೋಮ ಶಬ್ದ. ಇದಕ್ಕೆ ಆಧಾರ ಬಿಂದುಗಳು ಎಷ್ಟು, ಪ್ರತಿ ಆಧಾರ ಬಿಂದುಗಿರ್ತಕ್ಕಂಥ ಮಾರ್ಕ್ಸು, ಹುಡುಗ ಕೊಟ್ಟು ತಗೊಂಡಿರ್ತಕ್ಕಂಥ ಪ್ರಾಪ್ತಾಂಕ ಅಂದರೆ ವಿಷಯಕ ಜ್ಞಾನಕ್ಕೆ ಮೂರಂಕ, ವಿಷಯ ಸಂಗ್ರಹಕ್ಕೆ ಮೂರು, ಸಮಯ ಪ್ರಬಂಧನಕ್ಕೆ ಮೂರು, ಸುಲೇಖಗೆ ಮೂರು, ಸಮಗ್ರ ಪ್ರಸ್ತುತೀಕರಣಕ್ಕೆ ಮೂರು, ಒಟ್ಟಾರೆ ಹದಿನೈದು ಈ ಪ್ರಾಜೆಕ್ಟ್ ಮಾರ್ಕ್ಸು. ಆತ ಎಷ್ಟು ತಗೊಂಡಿದ್ದಾನಂತ ನಾವು ಏನು ಮಾಡ್ಬೋದು, ಇಲ್ಲೇ ಬರ್ದದನ್ನು ಟೋಟಲ್ ಕಟ್ಬೋದು. ಇನ್ನು ಇದರಲ್ಲೇ ಆನ್ಸರ್ಸ್ಗಳನ್ನು ಬರೀತಕ್ಕಂಥದ್ದು. ಮೊದಲ ಪ್ರಶ್ನೆ ಇತ್ತು, ದಿಯೇ ಗಯೇ ಶಬ್ದಕ್ಕೆ ಅನ್ಯ ಲಿಂಗ ರೂಪ ಲಿಖಿಯೇ. ಇವೆಲ್ಲ ಎಕ್ಸಾಮ್ ಓರಿಯೆಂಟೆಡ್ ಆಗಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ. ಜಸ್ಟ್ ಮುಂದ್ಗಡೆ ಇರ್ತಕ್ಕಂಥ ಸ್ಪೇಸಲ್ಲಿ ಹುಡುಗ ಪ್ರಾಜೆಕ್ಟನ್ನು ಬರಿಬೇಕು, ಆನ್ಸರ್ಸ್ಗಳನ್ನು. ಲೇಖಕ್, ಶ್ರೀಮಾನ್, ಮಯೂರ, ಕುತ್ತಾ, ಲಡ್ಕಾ, ಬಚ್ಚ, ದುಬ್ಲಾ. ಸೊ ಈ ಥರ ಮುಂದೆ ಇರ್ತಕ್ಕಂಥ ಬಾಕ್ಸಲ್ಲಿ ಬರೆದ್ರೆ ಇದು ಮೊದಲ ಪ್ರಶ್ನೆದು ಸರಿ ಆಯಿತು. ಇನ್ನು ಎರಡನೇ ಪ್ರಶ್ನೆ ಸೇಮ್ ಇದೆ, ದಿಯೇ ಗಯೇ ಶಬ್ದಕ್ಕೆ ಅನ್ಯವಚನ ರೂಪ ಲಿಖಿಯೇ. ಇಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳ ಏಕವಚನ ಅಥವಾ ಬಹುವಚನ ರೂಪಗಳನ್ನು ತಾವು ಏನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಇದು ಕೂಡ ಎರಡನೇ ಪ್ರಶ್ನೆ ಇತ್ತು ಮೊದಲ ಚಟುವಟಿಕೆಯಲ್ಲಿ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ದಿಯೇ ಗಯೇ ಶಬ್ದಕ್ಕೆ ಎಸ್ ವಿಲೋಮ್ ಶಬ್ದ ಲಿಖಿಯೇ. ಸೊ ಏನು ಮಾಡಬೇಕಾಗಿತ್ತು, ಕೊಟ್ಟ ಶಬ್ದಗಳ ವಿರುದ್ಧಾರ್ಥಕ ಪದಗಳನ್ನು ಬರಿಬೇಕಿತ್ತು. ಸೊ ಇಷ್ಟು ಬರೆದ್ರೆ ಮೊದಲ ಪ್ರಾಜೆಕ್ಟ್ ಹದಿನೈದು ಅಂಕದ್ದು ಮುಗೀತು. ಇನ್ನು ಎರಡನೇ ಚಟುವಟಿಕೆ ಇದೆ ನೋಡಿ, ಗತಿವಿಧಿದು ಚಟುವಟಿಕೆ ಎರಡು ಏನಿದೆ, ಸಂಧಿ ಸಮಾಸ ಪ್ರೇರಣಾರ್ಥಕ ಕ್ರಿಯಾ. ಸೊ ಇದನ್ನು ನಾವು ವ್ಯಾಕರಣದಲ್ಲಿ ತಗೊಂಡಿರೋದು, ಸಂಧಿ ಸಮಾಸ ಪ್ರೇರಣಾರ್ಥಕ ಕ್ರಿಯಾ. ಸೊ ಅದಕ್ಕೂ ಕೂಡ ಮಾನಕಗಳು ವಿಷಯಕ ಜ್ಞಾನ, ವಿಷಯ ಸಂಗ್ರಹ, ಸಮಯ ಪ್ರಬಂಧನ್, ಸುಲೇಖ, ಸಮಗ್ರ ಪ್ರಸ್ತುತೀಕರಣ. ಸೊ ಎಷ್ಟು ತಗೊಂಡಿದ್ದಾನೆ ಅಷ್ಟು ಬರ್ದಿಲ್ಲ ನಾವೇನು ಮಾಡ್ತೀವಿ, ಮಾರ್ಕ್ಸ್ಗಳನ್ನು ಹಾಕ್ತೀವಿ. ಸೊ ಪ್ರಶ್ನೆಗಳು ಸಹಿತ ಇಲ್ಲಿ ಇದ್ದಾವೆ. ದೇಗೆ ಶಬ್ದಕ್ಕೆ ಸಂಧಿ ವಿಚ್ಛೇದ ಕರ್ಕೆ ಸಂಧಿ ಪಹಚಾನಿ. ಕೊಟ್ಟ ಶಬ್ದಗಳು ಏನು ಮಾಡಬೇಕಾಗದ, ಸಂಧಿಗಳನ್ನು ವಿಚ್ಛೇದ ಮಾಡಬೇಕು, ಆ ಸಂಧಿ ಹೆಸರನ್ನು ಆತ ಏನು ಮಾಡಬೇಕು, ಬರಿಬೇಕಂತಕ್ಕಂಥದ್ದು. ಇಷ್ಟೊಂದು ಎಂಟು ಪ್ರಶ್ನೆಗಳನ್ನ ಕೊಟ್ಟಿದ್ದೀವಿ. ಎರಡನೇ ಪ್ರಶ್ನೆ, ದೇಗೆ ಶಬ್ದಕ್ಕೆ ವಿಗ್ರಹ ರೂಪ ಕರ್ಕೆ ಸಮಾಸ ಪಹಚಾನಿ. ಕೊಟ್ಟ ಶಬ್ದಗಳ ಸಮಾಸಗಳ ವಿಗ್ರಹ ರೂಪ ಮಾಡಬೇಕು, ಆ ಸಮಾಸ ಯಾವುದನ್ನು ಬರಿಬೇಕು. ಬೇಹೋಷ, ನೀಲಕಮಲ, ಗ್ರಂಥಕಾರ, ತ್ರಿಧಾರ. ಸೊ ಈ ಥರ ಇದ್ದಾವೆ.
ಇನ್ನು ಮೂರನೇ ಚಟುವಟಿಕೆ ಎರಡರಲ್ಲಿ ಮೂರನೇ ಪ್ರಶ್ನೆ, ದಿಯೇ ಗಯೇ ಕ್ರಿಯಾ ಶಬ್ದಕ್ಕೆ ಪ್ರಥಮ और ದ್ವಿತೀಯ ಪ್ರೇರಣಾರ್ಥಕ ಕ್ರಿಯಾರೂಪ ಲಿಖಿಯೇ. ಸೊ ಇಲ್ಲಿ ಆಲ್ರೆಡಿ ಕ್ರಿಯಾಶಬ್ದ ಕೊಟ್ಟಿದ್ದಾರೆ, ಅದರ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ, ದ್ವಿತೀಯ ಪ್ರೇರಣಾರ್ಥಕ ಕ್ರಿಯಾ ಬರಿಬೇಕು. ಕರ್ಣ, ದೇನ, ಪಡನ. ಸೊ ಇದು ಎರಡನೇದು ಏನಾಯಿತು, ಚಟುವಟಿಕೆ ಮುಗೀತು. ಇನ್ನು ಎಕ್ಸಾಮ್ಗೆ ನಾವು ಆನ್ಸರ್ ಶೀಟ್ಗಳನ್ನೇ ಆ್ಯಡ್ ಮಾಡಿದ್ದೀವಿ. ನೀವು ಇದನ್ನು ಕೂಡ ಹುಡುಗ ಪ್ರಿಂಟ್ ಮಾಡಿ ಬರಿಬೋದು, ಯಾಕಂದರೆ ಎಲ್ಲ ಸೇಮ್ ಪೇಪರ್ ಲೆಂತ್ ಆಗ್ತದೆ. ಯಾಕಂದರೆ ಲಾಂಗ್ ಶೀಟ್ದು ಹೆಚ್ಚಾಗೋದ್ರಿಂದ ಫುಲ್ ಸ್ಕೇಪ್ ಪೇಪರ್ದು ಅದು ಬೈಂಡ್ ಮಾಡೋಕ್ಕಾಗಿರ್ಬೋದು, ಫೈನಲ್ ಹಾಕೋಕ್ಕೆ ಸ್ವಲ್ಪ ವೇರಿಯೇಷನ್ ಆಗ್ತದೆ. ಸೊ ನಾವು ಏನು ಮಾಡಿದ್ದೀವಿ, ಸೊ ನೀವು ಬೇಕಾದನ್ನು ಇದನ್ನು ಇಟ್ಕೊಳ್ಬೋದು ಅಥವಾ ಇದನ್ನು ತಾವೇನು ಮಾಡ್ಬೋದು, ತೆಗೆದು ಹಾಕ್ಬೋದು. ಪ್ರಥಮ ಉಪಲಬ್ಧಿ ಪರೀಕ್ಷಾ, ಮೊದಲ ಸಾಧನಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಛಾತ್ರಕ ನಾಮ್, ವಿದ್ಯಾರ್ಥಿ ಹೆಸರು, ನಾಮಾಂಕನ ಸಂಖ್ಯೆ ಅಂದರೆ ಹಾಜರಾತಿ ಸಂಖ್ಯೆ ಅಥವಾ ದಾಖಲಾತಿ ಸಂಖ್ಯೆ ಅಂತ ನಾವೇನಂತ ಕರಿತೀವಿ ಅದು. ಎಸ್. ಇನ್ನು ಕಕ್ಷಾ ತರಗತಿ ಹತ್ತು, ವಿಷಯ ತೃತೀಯ ಭಾಷಾ ಹಿಂದಿ. ಸೊ ಎಕ್ಸಾಮ್ ಡೇಟನ್ನು ಬರೀಬೇಕು. ಸೊ ಟೋಟಲ್ ಇಪ್ಪತ್ತು ಮಾರ್ಕ್ಸಿಗೆ ಆತ ಎಷ್ಟು ಬರೀತಾನಂತ ತಗೊಳ್ತಾನಂತ ಮಾರ್ಕ್ಸನ್ನು ಹಾಕಿ ಇವ್ಯಾಲ್ಯೂಯೇಟರ್ ಸಿಗ್ನೇಚರ್ನ ಸಬ್ಜೆಕ್ಟ್ ಟೀಚರ್ ಮಾಡಬೇಕು. ಇಲ್ಲೇ ನಾವೇನು ಮಾಡಿದ್ದೀವಿ, ಒಂದು ರೂಲಿಂಗ್ ಸೀಟ್ಗಳನ್ನೇ ಆ್ಯಡ್ ಮಾಡಿದ್ದೀವಿ. ಪ್ರಶ್ನೆ ಸಂಖ್ಯೆ, ಉತ್ತರ, ಸುಮಾರು ಮೂರು ಪೇಜ್ ರೂಲಿಂಗ್ ಸೀಟ್ಗಳನ್ನು ಹಾಕಿದ್ದೀವಿ. ಸೊ ಮೂರು ಪೇಜಲ್ಲಿ ಆತ ಇಪ್ಪತ್ತು ಮಾರ್ಕ್ಸ್ಗೆ ಬರೀತಕ್ಕಂಥ ಮ್ಯಾಕ್ಸಿಮಮ್ ಎಲ್ಲ ಆನ್ಸರ್ಗಳು ಏನಾಗ್ತಾವಪ್ಪ ಅಂತಂದ್ರೆ ಕವರ್ ಆಗ್ತಾವೆ. ಸೊ ಹಿಂಗೆ ಎಂಟು ಪ್ರಾಜೆಕ್ಟ್ಗಳು ಮತ್ತು ನಾಲ್ಕು ಎಫ್ ಎದು ಆನ್ಸರ್ ಶೀಟ್ಸ್ಗಳನ್ನ ನಾವು ಈ ಬುಕ್ಲೆಟಲ್ಲಿ ಆ್ಯಡ್ ಮಾಡಿದ್ದೀವಿ. ಸೊ ಯಾರೆಲ್ಲ ಟೀಚರ್ಸ್ಗೆ ಇಂಟ್ರೆಸ್ಟ್ ಇದೆಯಲ್ಲ ಅವರು double nine six four zero five zero seven five ನೈನ್ಗೆ ಮೆಸೇಜ್ಗಳನ್ನ ಮಾಡ್ಬೋದು. ನೈನ್ತದಲ್ಲಿನೂ ಕೂಡ ಅವೈಲೇಬಲ್ ಮಾಡ್ತಾ ಇದ್ದೀವಿ. ಸೇಮ್ ಪ್ಯಾಟರ್ನಲ್ಲಿ ನೈನ್ತ್ ಸ್ಟ್ಯಾಂಡರ್ಡಲ್ಲಿನೂ ಕೂಡ ಈ ಸಿ ಸಿ ಪ್ರಾಜೆಕ್ಟ್ಗಳು ಸಿಗ್ತವೆ. ಸೊ ಇಷ್ಟ ಇದ್ದವರು ತಾವುಗಳು ಮೆಸೇಜನ್ನು ಮಾಡಿ ಪಡ್ಕೊಟ್ರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.